Bagair Hukum ಸಾಗುವಳಿದಾರರಿಗೆ ಹಕ್ಕುಪತ್ರ ವಿತರಣೆ ಮಾಡಬೇಕು ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತ ಒತ್ತಾಯಿಸಿ ಕಳೆದ ಹದಿನೆಂಟು ದಿನಗಳಿಂದ Gadag ನಗರದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಅದೇ ರೀತಿಯಾಗಿ ಇಂದು ಏನು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ನಿಂದ Gadag ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ದೀಡ ನಮಸ್ಕಾರ ಹಾಕಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಮಾತನಾಡಲು ಸಾಕಷ್ಟು ರೈತ ಮಹಿಳೆಯರಿದ್ದಾರೆ, ಅವರನ್ನ ಕೇಳೋಣ. ಅಮ್ಮ, ಏನು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀರಿ, ಏನು ಬೇಡಿಕೆ ನಿಮ್ಮದು?
ನಾವು ನೂರಾರು ವರ್ಷದ ಕನಸು ಇವತ್ತು ನನಸಾಗ್ಬೇಕಂತನ ಇಲ್ಲಿ ಬಂದೀವಿ ಗುರುಗಳ. ನಾವು ಇವತ್ತು ನಿಂತೀವಿ ಅಂದ್ರೆ ಹದಿನೇಳು ದಿನದ ಇನ್ನು ಸ್ವಲ್ಪ ಹದಿನೇಳು ದಿನ ಆತ್ರಿ ನಾವು ಸತ್ಯಾಗ್ರಹ ಮಾಡಾಕತ್ತು. ನಾವು ಮಾ ಇನ್ನೂ ಮುಂದೆ ಹೊಡಿಬೇಕಂತನ ನಾವು ಸತ್ಯಾಗ್ರಹ ಮಾಡ್ಬೇಕಂತನ ನಾವು ಮುಂದೆ ಹೆಟ್ಟು ಹೆಜ್ಜೆ ಹಿಂದೆ ಎಂದಿಗೂ ಇಡೋದಿಲ್ಲ. ನಾವು ಪೊಲೀಸರಿಗೆ ಬಗ್ಗೋದಿಲ್ಲ, ಲಾಠಿ ಏಟಿಗೆ ಬಗ್ಗೋದಿಲ್ಲ. ನಾವು ಕಿತ್ತೂರು ರಾಣಿ ಚೆನ್ನಮ್ಮಲಿದ್ದ ಇವತ್ತು ನಮಸ್ಕಾರ ಅಂತಂದು ಅವರು ತಾಯಿ ಕಳಿಸ್ಕೊಟ್ಟಾಡ್ರಿ. ನಾವು ಇಲ್ಲಿ ಬಂದೀವ್ರಿ. ಅಲ್ಲಿ ಹೋರಿ ನಾನು ಆಶೀರ್ವಾದ ಮಾಡಾಕಿ ಹಡಿಯಾಕಿ ನೂರು ವರ್ಷ ನಾನು ಒಂಬತ್ತು ತಿಂಗಳು ಹೆತ್ತು ಹೊಡ್ಯಾಕಿ ಆ ಹೆತ್ತು ಹಡಿದು ನಾನು ಇಷ್ಟು ಮಾಡಾಕ್ರಿ. ಅಲ್ಲಿ ಹೋಗಿ ಕೇಳ್ರಿ, ಅವರು ಅಪ್ಪಾರು ಹೇಳ್ತಾರ ಮುಂದೆ ಉದುರ್ತಾರ.
ಈಗ ಸರ್ಕಾರ ಏನಾರ ನಿಮಗೆ ಬಂದು ಬೇಡಿಕೆ, ನಿಮ್ಮ ಬೇಡಿಕೆಗಳನ್ನು ಆಲಿಸಿದ್ರ ಅಥವಾ ಸಚಿವರು ಬಂದಿದ್ರ, ಯಾರು ಬಂದಿದ್ರ?
ಯಾರು ಬಂದಿಲ್ರಿ, ಯಾರು ಬಂದಿಲ್ರಿ. ಇವರು ರವಿ ಸರ್ ಅಂಗಡಿ ರೀ, ಅವರ ನಮ್ಗೆ ಇಲ್ಲಿ ಇರಾಕೆ ಜಾಗ ಕೊಟ್ಟಾರ್ರಿ. ಊಟಕ್ಕೆ ವ್ಯವಸ್ಥೆ ನಾವೇ ಹಳ್ಳಿ ಹಳ್ಳಿಗೆ ಹಂಚ್ಕೊಂಡ್ರಿ. ರೇಷನ್ನು ಒಂದೊಂದು ನೂರು ರೂಪಾಯಿ ಹಾಕಿರಿ, ರೇಷನ್ ತೊಗೊಂಬಂದು ಎಲ್ಲ ಇದನ್ನು ಮಾಡೀವ್ರಿ. ನಾವೆಲ್ಲ ಇಷ್ಟು ದಿನ ಹಗಲಿ ರಾತ್ರಿ ಎಲ್ಲ ಇಲ್ಲೇ ಇದ್ರೆ ನಮ್ಮ ಊಟನ ನಾವು ತಿಂದೀವಿ. ಮತ್ತೊಬ್ರು ಹಂಗಿನ್ಯಾಗ ನಾವು ಇರಬಾರ್ದು ಅಂತಂದು ನಾವು ನಮ್ಮ ಶಕ್ತಿ ನಮ್ಮ ಮುಟ್ ಮುಷ್ಟಿಯಲ್ಲಿ ಬದುಕಿದೀವಿ ರೀ. ಇನ್ನೊಬ್ಬರು ಯಾರು ನಮ್ಗೆ ಕೇಳಿಲ್ರಿ. ಹಗಲಿ ರಾತ್ರಿ ಇಲ್ಲಿ ಮಕ್ಕೊಂಡು ಯಾರು ಬಂದಿಲ್ರಿ ನಮ್ಗೆ.
ಇಷ್ಟೊಂದು ಪ್ರತಿಭಟನೆ ಮಾಡಿದ್ರೆ ಯಾರು ಬಂದಿಲ್ಲ.
ಇವ.
ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಪ್ರತಿಭಟನೆ ಮಾಡಿದ್ರು ಕೂಡ ಯಾವುದೇ ಒಬ್ಬ ಜನಪ್ರತಿನಿಧಿಗಳು ಕೂಡ ಬಂದಿಲ್ಲ. ಅಮ್ಮ, ಈ ಈಗ ಎಷ್ಟು ದಿನ ಬೇಡಿಕೆ ಹೋರಾಟ ಮಾಡ್ತಾ ಇದ್ದೀರಿ, ಯಾರು ಬಂದಿದ್ರ?
ಡಿ ಸಿ ಸರ್ ಒಂದ್ಸರಿ ಅಷ್ಟೇ ಬಂದು ಭೇಟಿ ಕೊಟ್ಟು ಹೋಗಿದ್ದಾರೆ ಸರ. ಅದು ಬಿಟ್ರೆ ಮತ್ತೆ ಯಾರೂ ಬಂದಿಲ್ಲ ಇಲ್ಲಿವರೆಗೂ. ನಾವು ಹದಿನೇಳು ದಿನ ಆತು ಅಹೋರಾತ್ರಿ ಧರಣಿ ಅಂದ್ರೆ ರಾತ್ರಿ ಹಗಲು ಎಲ್ಲ ಮಕ್ಕಳು ಮರಿ ಎಲ್ಲರನ್ನೂ ಬಿಟ್ಟು ನಾವಿಲ್ಲೇ ಅವ್ರನ್ನ ಮಕ್ಕಳನ್ನ ಅಲ್ಲಿ ಮನ್ಯಾಗ ಉಪವಾಸ ಕೆಡಿ ನಾವಿಲ್ಲೇ ಮಳೆ ಚಳಿ ಅನ್ಲಾರ್ದ ನಿಂತ್ಕೊಂಡು ಇಲ್ಲ ನಾವು ಇದ್ರೂ ಅವ್ರಿಗೆ ಕರುಣೆ ಕಕ್ಲತಿ ಅನ್ನೋದು ಒಂದೂ ಬರಲಿಲ್ಲ. ಅವರು ನಾವು ಇದು ನಾವು ಪ್ರಜಾಪ್ರಭುತ್ವದಾಗರ ಅದಿವೇ ಇಲ್ಲ ಅನ್ನೋದು ನಮಗೆ ಗುರು ಗುರ್ತಾಗ್ವಲ್ದು. ಇದರಿಂದ ಅವರು ನಮ್ಮ ಕಡೆಯಿಂದ ಓಟ್ ಕೇಳೋವಾಗ ನಮಸ್ಕಾರ ನಮಸ್ಕಾರ ಅಂತ ಬರ್ತಾರೆ. ಆದ್ರೆ ಇಲ್ಲಿ ಒಂದು ಸರಿನಾರು ನೀವು ಆರಾಮದಿರ, ಎದಕ್ಕೆ ಬಂದು ಕುಂತಿರುವ, ಏನು ಮಾಡ್ತೀರಿ, ಎದ್ರ ಸಂಬಂಧ ಇದು ಹೋರಾಟ ಅನ್ನೋದು ಒಂದು ಮಾತು ಕೇಳಬೇಕಾಗಿತ್ತು. ಇಲ್ಲೇ ಆಶೆ ಅಡ್ಡಾಡ್ಯಾರ ಮೂರು ಸರಿ ಮಾನ್ಯ ಸಚಿವರು ಅವರು. ಆದರೂ ಒಂದು ಸರಿನೂ ಈ ಕಡೆ ಬಂದು ತಲೆ ಈ ಕಡೆ ಸಹಿತ ವಾಪಸ್ ನೋಡ್ಲಾರ್ದಂಗೆ ಹೋಗಿದ್ದಾರೆ. ಆದ್ರೆ ಅದು ಅದ ಭಾಳ ಬೇಜಾರಾಗೈತಿ. ರೈತರಂದ್ರೆ ಅನ್ನ ಹಾಕೋರಂತಾರ, ಅದು ಮಾತಿಗೆ ರೈತರು ದೇಶದ ಬೆನ್ನೆಲುಬು ಅಂತಾರೆ. ದೇ ರೈತರ ಬೆನ್ನೆಲುಬು ಮುರಿದ್ರೆ ನಾಳೆ ಏನು ತಿಂತಾರೋ ಅವ್ರ ಗುರ್ತಿಲ್ಲ. ಆದ್ರೆ ದುಡ್ಡು ತಿನ್ನೋಕ್ಕಾಗಲ್ಲ, ರೈತರು ಅನ್ನ ಬೆಳೆದ್ರೆ ತಿನ್ಬೇಕು. ಆದ್ರೆ ಅವರು ಅದಕ್ಕೆ ಸ್ಪಂದನೆನೇ ಮಾಡ್ತಾ ಇಲ್ಲ ಯಾವುದೇ ಕಾರಣದಿಂದನೂ. ಅವರು ನಮ್ಮ ಗೋಳಾಟ ಹತ್ಲಾರ್ದ ಸಾಯೋದಿಲ್ಲ. ಮತ್ತು ನಾ ಈ ಮೂಲಕ ಹೇಳ್ಬೇಕಂದ್ರೆ, ಯಾಕಂದ್ರೆ ನಾವು ಹಗಲಿ ರಾತ್ರಿ ಕೂಡ ಇಲ್ಲೇ ಬಿದ್ದಿದ್ರಿಂದ ನಮಗೆ ಗುರ್ತದ ನೋವು ನಲಿವು ಏನು ಅನ್ನೋದು. ರಾತ್ರಿ ಮಳೆ ಬರ್ತಿರ್ತೈತಿ, ಗಂಡು ಮಕ್ಳು ಅಲ್ಲಿ ಡಿ ಸಿ ಆಫೀಸ್ ಒಳಗೆ ಮಲಗ್ತಾರೆ, ಹೆಣ್ಮಕ್ಳು ಇಷ್ಟ ಶೆಡ್ ಒಳಗೆ ಮಲಗ್ತೀವಿ, ಒಬ್ರು ಕಾಲು ಹತ್ರ ಒಬ್ರು. ಅದು ಅವ್ರಿಗೆ ಒಂದು ಸ್ವಲ್ಪ ಅರಿವು ಇರ್ಬೇಕಿತ್ತು.
ಈ ನಮ್ಮ ನಮ್ಮ ಜನ ನಾವು ಇಲ್ಲೇ Gadag ಜಿಲ್ಲಾದವರು, ನಾವು ಇಲ್ಲೇ ಹೋಗಿ ಹೋಟ್ ಕೇಳ್ತೀವಿ. ನಾವು ಅವ್ರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ತೋರಿಸ್ಬೇಕನ್ನೋದು ಅವ್ರಿಗೆ ಒಂದು ಸ್ವಲ್ಪ ಗುರ್ತಾಗಬೇಕಾಗಿತ್ತು. ಆದ್ರೆ ಗುರ್ತಾಗಿಲ್ಲ ಅವರು. ನಾಲ್ಗೆ ಅಂದ್ರೆ ನಾಲ್ಗೆ ಅಂತ ಹೇಳೋಗಿದ್ರು. ಈಗ ಹಿಂದೆ ಏಳು ದಿನ ನಾವು ಸತ್ಯಾಗ್ರಹ ಮಾಡ್ದಾಗಿಲ್ಲ, ಹೋರಾಟ ಮಾಡಿದಾಗ. ಆದ್ರೆ ಆ ನಾಲ್ಗೆ ಅವ್ರು ಉಳಿಸ್ಲಿಲ್ಲ ಮಾನ್ಯ ಸಚಿವರು. ಆದರೂ ಮತ್ತು ನಾವು ಲಜ್ಜೆಗೆಟ್ಟವ್ರು ಅಂತೀವಲ್ಲ, ಹಂಗದೀವಿ. ಅವ್ರನ್ನ ಆರಿಸಿ ತಂದೀವಿ Gadag ಜಿಲ್ಲಾಕ. ಆದ್ರೆ ಅದನ್ನು ಅರಿವು ಇಟ್ಕೊಂಡಾರ ಈ ಸರಿನಾರ ಬಂದು ನಮ್ದು ಏನು ಅನ್ನೋದು ಶುದ್ಧ ಹಕ್ಕು ಪತ್ರ ಕೊಡೋದಾಗ್ಲಿ, Bagair Hukum ದರ್ಗೆ ಏನ ಪರಿಹಾರ ಕೊಡೋದರ ಆಗಲಿ, ಇನ್ನು ಬೇರೆ ಏನಾರ ಒಂದು ನಮ್ಗೆ ದಾರಿ ತೋರಿಸ್ಬೇಕಾಗಿತ್ತು. ರೈತರನ್ನ ಹಂಗೆ ಹೊರಗೆ ಹಾಕ್ಯಾರ.
ಈಗ ಅವ್ರು ಬಂದು ನಿಮ್ಗೆ ಆಶ್ವಾಸನೆ ಕೊಡೋ ಮಟ್ಟ ಹೋರಾಟ ಮುಂದುವರಿಸ್ತಾರೆ.
ಹಾಂ, ಉಗ್ರವಾಗಿ ಹೋರಾಟ ಮುಂದುವರಿಸ್ತೀವಿ. ಇನ್ನು ನಮ್ಮ ತಾಳ್ಮೆ ಮಿತಿ ಮೀರೈತಿ. ಈಗ ಹದಿನೇಳು ದಿನ ಆಯ್ತು ನಾವು ಕುಂತು. ಅವ್ರ ಹೆಂಡ್ರು ಮಕ್ಕಳು, ಅವ್ರ ತಂದೆ ತಾಯಿ, ಅವ್ರ ಅಕ್ಕ ತಂಗಿ ಏನಾರ ಹಿಂಗೆ ಬೀದಿ ಒಳಗೆ ಬಂದು ಬಿದ್ದಿದ್ರೆ ಗುರ್ತಕ್ಕಿತ್ತು ಅವ್ರಿಗೆ. ನಾವು ಎಷ್ಟು ಕಷ್ಟ ಪಡ್ತೀವಿ ಅನ್ನೋದು ನಮಗೆ ಗುರ್ತದ. ಆದ್ರೆ ಅವರು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ ಇಲ್ಲಿ ಮಟನ. ಆದ್ರೆ ನಾವು ಮಾತ್ರ ಬಿಡಂಗಿಲ್ಲ. ಈಗ ಅವ್ರು ಬಂದು ಹೋಗೋ ಮಟನ ನಮಗೆ ಯಾವ್ದಾರ ಒಂದು ಲಾಸ್ಟಿಗೆ ಏನಂತ ಹಿಂಗೆ ಏನು ಮಾಡ್ತೀವಿ ಇದರಿಂದ ಮುಂದೆ ಅನ್ನೋದರ ತೋರಿಸಿ ನಮಗೆ ದಾರಿ ತೋರಿಸಿ ಅದಕ್ಕೆ ಏನು ಸಮಿತಿ ರಚನೆ ಮಾಡ್ತಾರೋ ಏನು ಮಾಡ್ತಾರೋ. ಯಾಕಂದ್ರೆ ನಾವು ಅಷ್ಟೊಂದು ವಿದ್ಯಾವಂತರಲ್ಲ ಹಳ್ಳಿ ಜನರು. ಭಾಳ ಅಂದ್ರೆ ಒಂದಿಷ್ಟು ಬೋರ್ಡ್ ಓದೋಷ್ಟು ಕಲ್ತಿರ್ತೀವಿ ಅಷ್ಟೇ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಅದನ್ನು ಅವ್ರು ತಿಳ್ಕೊಬೇಕು. ಕಾನೂನು ಸಚಿವರು ಹೌದವರು, ಮತ್ತು ಅಷ್ಟ ಉಸ್ತುವಾರಿ ಸಚಿವರು ಅಷ್ಟೇ ಅಲ್ಲ, ನಮ್ಮ ಜಿಲ್ಲಾ ಅದಕ್ಕೆ ಮತ್ತು ಕಾನೂನು ಸಚಿವರಾಗಿದ್ದರಿಂದ ಅವ್ರು ಅದು ನ್ಯಾಯ ಏನು ನೀತಿ ಏನು ಅನ್ನೋದು ತಿಳ್ಕೊಂಡು ಮಾತಾಡಿದ್ರೆ ಬಂದು ನಮಗೇನು ಅನ್ನೋದು ಒಂದು ಅದಕ್ಕೆ ಪರಿಹಾರ ಸೂಚಿಸಿದ್ರೆ ಇದರಿಂದ ಹಿಂದೆ ಸರಿತೀವಿ ಹೊರತು ಇಲ್ಲ ಅಂದ್ರೆ ನಾವು ರವಿಕಾಂತ್ ಅಂಗಡಿ ಸರ್ ಮುಖಾಂತರ ಮುಂದುವರಿತೀವಿ ಈ ಹೋರಾಟದೊಳಗೆ.
ಸರ್, ಈಗ ಇಷ್ಟು ದಿನ ಆಯ್ತು ನೀವು ಕಳೆದ ಹಲವು ದಿನಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಈ ಬೇಡಿಕೆ ಈಡೇರಿಸಬೇಕಾಗಿದ್ದ ಸರ್ಕಾರ ಯಾರಾದರೂ ಬಂದ್ರ ನಿಮ್ಮ ಮನವಿಗೆ ಸ್ಪಂದಿಸ್ತಾ ಇದ್ದಾರಾ?
ಇಲ್ಲ, ಎರಡನೇ ದಿನಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಬಂದರು. ನಮ್ಮ ಎಲ್ಲ ಅಹವಾಲುಗಳನ್ನು ಹೇಳಿದ್ವಿ ಅವ್ರಿಗೆ. ಏನು ಭಾಳ ಸರಳ ಬೇಡಿಕೆ ಇದೆ. ಈಗಾಗಲೇ ಉಳುಮೆ ಮಾಡ್ತಕ್ಕಂಥ ರೈತರು, ಅದು Bagair Hukum ಇರ್ಬೋದು, ಫಾರೆಸ್ಟ್ ಇರ್ಬೋದು, ಹುಲ್ಲುಗಾವಲು ಇರ್ಬೋದು, ಅವ್ರಿಗೆ ಈಗಾಗಲೇ ಭಾಳಷ್ಟು ಅರ್ಜಿಗಳನ್ನು ಹಾಕಿದ್ದನ್ನು ರಿಜೆಕ್ಟ್ ಮಾಡಿದ್ರಿ. ಕೊನೆ ಬಾರಿ ಲಾಸ್ಟ್ ಟೈಮ್ ಹೋರಾಟ ಮಾಡಿದಾಗ ನೀವು ಒಂದು ಎ ಸಿ ನೇತೃತ್ವದ ಕಮಿಟಿ ಮಾಡಿದ್ರಿ. ಆ ಕಮಿಟಿ ಏನೂ ಕೆಲಸ ಮಾಡಲಿಲ್ಲ. ಪುನರ್ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರಿ. ಹೊಸ ಅರ್ಜಿ ತೊಗೊಳ್ತೀವಿ, ಸರ್ಕಾರದ ಪರ್ಮಿಷನ್ ತೊಗೊಂಡ್ರಿ, ಪರ್ಮಿಷನ್ ಕೊಡುವ ಬಂದರೆ ತೊಗೊಂಡಿರಲಿಲ್ಲ. ಅದು ಬ ಭಾಳಷ್ಟು ಸಾರಿ ನಾವು ಅವ್ರ ಜೊತೆಗೆ ಚರ್ಚೆ ಮಾಡಿದ್ವಿ. ಜಿಲ್ಲಾಧಿಕಾರಿ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಸುಳ್ಳು ಹೇಳ್ಕೊತ ಬಂದರು. ಅದ್ರ ಜೊತೆಗೆ ನಾಗಾವಿ ಒಳಗೆ ಏನೋ ಆ ಭೂಮಿ ಹೋಗಿದ್ದು ಆರ್ ಡಿ ಪಿ ಆರ್ ಯೂನಿವರ್ಸಿಟಿಗೆ, ಆ ಜನರಿಗೆ ಯಾಮರ್ಸಿದ್ರು ಅವಾಗ, ಇಲ್ಲ ನಿಮ್ಗೆ ಒಳ್ಳೆ ಯೂನಿವರ್ಸಿಟಿ ಆಗತ್ತಾ, ನಿಮ್ಮೂರಿಗೆ ಹೆಸರಾಗತ್ತಾ, ನಿಮಗೆಲ್ಲ ಉದ್ಯೋಗ ಸಿಗುತ್ತಾ, ನೀವೇನು ಹೆದರಬೇಡ್ರಿ, ನಿಮ್ಮ ಕಡೆ ಭೂಮಿ ಕೊಡ್ತೀವಿ ಬೇರೆ ಕಡೆ, ಇಲ್ಲ ಅಂದ್ರೆ ನಿಮಗೆ ಪರಿಹಾರ ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿ ಸುಮಾರು ಎಪ್ಪತ್ತೆರಡು ಕೋಟಿ ರೂಪಾಯಿ ಅಲೆದಾಡಿಸುವಂಥ ಪರಿಸ್ಥಿತಿ ಮಾಡಿದ್ದಾರೆ. ಅವರು ಈ ವೇದಿಕೆಗೆ ಬಂದು ಎಲ್ಲ ಬೇಡಿಕೆನ ಈಡೇರಿಸ್ತೀನಿ, ನಾನು ನಾಲ್ಗೆ ಕೊಟ್ಟಿದ್ದೀನಿ, ಜನೂನಿದ್ದವ್ರಿಗೆಲ್ಲ ಪರಿಹಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಷ್ಟೇ ಅಲ್ಲ, ಇವತ್ತು ಇನಾಮ್ ಜಮೀನು ಏನಿದ್ದಾವೆ ನಾಗಾವಿ, ಕಳಸಾಪುರ್ ಮತ್ತು ಅಡವಿ ಸಾಂಪುರದಲ್ಲಿ ಇನಾಮ್ ಲ್ಯಾಂಡ್ ಹುಯಿಲ್ಗಳವರು ಹುಯಿಲ್ಗಳವರು ನೂರಾರು ಸಾವಿರಾರು ಎಕರೆ ಜಮೀನು ಹೆಂಗೆ ಕೊಟ್ಟರು ಗೊತ್ತಿಲ್ಲ. ಆದರೆ ಇವರು ಬ್ಯಾ ಭಾಳಷ್ಟು ರೈತರು ನೂರಾರು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬಂದಂಥ ರೈತರು ಕೆಲವ್ರಿಗೆಲ್ಲ ಉತ್ತಾರ ಆಗಿದ್ದನ್ನು ಜೀರೋ ಮಾಡಿಸಿದ್ದಾರೆ, ಕೆಲವ್ರಿಗೆ ಇನ್ನೂ ಉತ್ತಾರ ಕಾಡಲಾರ್ದೆ ಕಾಡಿಸ್ತಾ ಇದ್ದಾರೆ. ಹಾಗೇನೆ ಅಂಥ ಜಮೀನು ಅವ್ರು ಒಂದಿನನೂ ಕಬ್ಜಾ ಇಲ್ಲ, ಅವರಿಗೆ ಸರ್ಕಾರ ಹನ್ನೊಂದು ಕೋಟಿ ಪರಿಹಾರ ಕೊಡ್ತು. ಇದೇ ಸಚಿವರು ಮತ್ತು ಇದೇ ಜಿಲ್ಲಾಧಿಕಾರಿಗಳು ಯಾಕೆ ಕೊಟ್ಟರು?
ಅವ್ರಿಗೆ ಪರಿಹಾರ ಕೊಡೋಕೆ ಬರುತ್ತೆ, ಇವ್ರು ಕೊಡೋಕೆ ಬರೋಂಗಿಲ್ಲ. ನೀವು ಕೇಳೋಕೆ ಹೋದರೆ ಅದು ರಾಜಕೀಯ ಸಂತ್ರಸ್ತರ ಭೂಮಿ ಅಂತ ರೈತರಿಗೆ ಹೇಳ್ತೀರಿ, ಒಂದು ಕಡೆ ಸರ್ಕಾರಿ ಪಡ ಅಂತ ಹೇಳ್ತೀರಿ, ಒಂದು ಕಡೆ ಹೂವಿಲ್ಗೊಳ್ಳೋರ ಜಮೀನು ಅಂತ ಹೇಳ್ತೀರಿ. ಇದು ಇವರೇ ಗೊಂದಲದಲ್ಲಿದ್ದಾರೆ. ಹಾಗಾಗಿ ಇವರು ತಪ್ಪು ಮಾಡಿದ್ದಾರೆ, ಜಿಲ್ಲಾಡಳಿತಾಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಇವ್ರಿಗೆ ಶಿಕ್ಷೆ ಆಗಬೇಕು. ಇವ್ರು ತಪ್ಪಿಸ್ಕೊಳ್ಳಿಕ್ಕೆ ಈ ಎಲ್ಲ ಯಾಮರ್ಸುವಂಥ ಕೆಲಸ ಮಾಡ್ತಾರೆ. ಹಂಗೆ ಅದ್ರ ಜೊತೆಗೆ ವಿಂಡ್ ಪವರ್, ಸೋಲಾರ್ ಪವರ್ದು ದೊಡ್ಡ ಹಾವಳಿದೆ. ಸೊ ಏಕರೂಪದ ಒಂದು ಪರಿಹಾರ ರೈತರಿಗಿಲ್ಲ, ಒಬ್ರಿಗೆ ಕಡಿಮೆ ಒಬ್ರಿಗೆ ಜಾಸ್ತಿ, ಮತ್ತು ಅದು ಯಾರಿಗೂ ಉದ್ಯೋಗವನ್ನು ಕೊಟ್ಟಿಲ್ಲ. ಹಾಗಾಗಿ ನಾನು ಸರ್ಕಾರ ಡಿಕ್ಲೇಷನ್ ಕೊಡಬೇಕಂತಕ್ಕಂಥ ಒಂದು ಒತ್ತಾಯವನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾಯಿದ್ವಿ. ಇವತ್ತು ಸನ್ಮಾನ್ಯ ಸಚಿವರು ಏನು ಕಳೆದ ಬಾರಿ ನಮಗೆ ಅರ್ಧ ಗಂಟೆ ಬಂದು ಮಾತು ಕೊಟ್ಟು ಹೋಗಿದ್ರಿ, ನಾನು ಯಾವುದೇ ಕಾರಣಕ್ಕೂ ಮೋಸ ಮಾಡೋಂಗಿಲ್ಲ, ನಾನು ನಿಮಗೆಲ್ಲ ರೀತಿಯಿಂದ ಸಹಾಯ ಮಾಡ್ತೀನಿ, ನಿಮ್ಮ ಹಕ್ಕುಪತ್ರಗಳನ್ನು ಕೊಡಿಸ್ಲಿಕ್ಕೆ ಮತ್ತು ಇವ್ರಿಗೇನು ಪರಿಹಾರವನ್ನು ಕೊಡಲಿಕ್ಕೆ ಮಾತನ್ನು ಕೊಟ್ಟಿದ್ರಿ. ಎರಡೂವರೆ ವರ್ಷ ನಿಮ್ಮಿಂದ ಅಲೆದಾಡಿದ್ವಿ, ನಿಮ್ಮಿಂದ ಓಡಾಡಿದ್ವಿ, ನಿಮಗೆ ಏನು ಭಾಳಷ್ಟು ವಿನಂತಿ ಮಾಡ್ಕೊಂಡ್ವಿ, ನೀವು ಸುಮ್ಮನೆ ಯಾಮರಿಸುವಂಥ ಕೆಲಸ ಮಾಡಿದ್ರಿ. ಹಾಗಾಗಿ ಇದಕ್ಕೊಂದು ತಕ್ಕ ಪಾಠ ಕಲಿಸೋಣ, ಒಂದು ತಕ್ಕ ಉತ್ತರ ತೊಗೊಂಡು ಹೋಗೋಣ ಅಂತೇಳಿ ಈ ಹೋರಾಟವನ್ನು ಹದಿನೇಳು ದಿನಗಳು ಮಾಡ್ತಾಯಿದ್ದೀವಿ. ಭಾಳ ಭಾಳ ವಿಚಿತ್ರ ಹೋರಾಟಗಳನ್ನ ಮುಂದೆ ಇಟ್ಕೊಂಡಿದ್ದೀವಿ ನಾವು. ಹಾಗಾಗಿ ಈ ಹೋರಾಟ ಮುಗಿಯುವವರೆಗೂ ಬಿಡಲ್ಲ, ಇದಕ್ಕೆ ಸರಿಯಾದ ಪರಿಹಾರ ಸಿಗುವವರೆಗೂ, ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಮುಂದುವರಿತೀವಿ. ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ. ಮಾನ್ಯ ಸಚಿವರಿಗೂ ಈಗಲೂ ವಿನಂತಿ ಮಾಡ್ಕೊತೀನಿ, ನೀವು ಯಾರ್ದಾರ ಕಿವಿ ಮಾತು ಕೇಳಿ ಈ ರೈತರನ್ನ ಯಾಮರಿಸುವಂಥ ಕೆಲಸ ಮಾಡಬೇಡ್ರಿ. ನೀವು ಒಳ್ಳೆಯ ಹೆಸರೈತಿ ನಿಮಗೆ, ಒಳ್ಳೆಯ ಸರ್ಕಾರದಲ್ಲಿ ಒಂದು ಉನ್ನತ ಮಂತ್ರಿ ಇದ್ದೀರಿ, ನಿಮಗೆ ಬೇಕಾದಂಥ ಎಲ್ಲ ಕಾನೂನನ್ನ ರಾತ್ರಿ ಪಾಸ್ ಮಾಡ್ತೀರಿ, ಹಗಲಿ ಪಾಸ್ ಮಾಡ್ತೀರಿ. ಈ ಜನರ ಪರವಾಗಿ ನೀವು ಬಂದು ಹಗಲಿ ಕಣ್ಣು ತೆಗೆದು ಪರಿಹಾರವನ್ನು ಕೊಡಬೇಕಂತಕ್ಕಂಥ ವಿನಂತಿ ಮಾಡ್ತೀನಿ. ನೀವು ಮಾಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನೀವು ನಿಮ್ಮ ಜಿಲ್ಲಾಡಳಿತ ಹೊಣೆಗಾರರು, ನಾವು ಇಷ್ಟಕ್ಕೆ ಬಿಡಲ್ಲ, ನೀವು ಬಂದಲ್ಲೆಲ್ಲ ನಿಮಗೆ ಅಗೌರವ ತೋರಿಸುವಂಥ ಎಲ್ಲ ಕೆಲಸ ಹೋರಾಟಗಳನ್ನು ಮಾಡ್ತೀವಿ, ನಿಮ್ಮ ಮನೆಗೂ ಕೂಡ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೀವಿ.
ಒಟ್ಟಾರೆ ಹೇಳಬೇಕಂತಂದ್ರೆ ಏನು Bagair Hukum ಆಗಿರ್ಬೋದು ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ Gadag ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಅನಿರ್ದಿಷ್ಟಾವಧಿಯವರೆಗೂ ಕೂಡ ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈವರೆಗೂ ಕೂಡ Gadag ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು ನಮ್ಮ ಬೇಡಿಕೆಗೆ ಸ್ಪಂದಿಸಿಲ್ಲ ಮತ್ತು ನಮ್ಮ ಬೇಡಿಕೆಗಳನ್ನು ಕೂಡ ಆಲಿಸಿಲ್ಲ. ಹೀಗಾಗಿ ಸಚಿವರ ವಿರುದ್ಧನೂ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನಾದರೂ Gadag ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲರು, ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲರು ಆದಷ್ಟು ಬೇಗ ಇವರ ಬೇಡಿಕೆಗಳನ್ನು ಈಡೇರಿಸ್ತಾರಾ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic kannada, Gadag.